ಇವತ್ತು ನಾನು ಹೋಗ್ತಾ ಇರೋದು ಜೋಗದ ಕಡೆ. ಸಕ್ಕತ್ತಾಗಿರುವಂಥ ಜಾಗ, ನೀವು ಬರೀ ಮೂವಿಲಿ ಅಷ್ಟೇ ನೋಡಿರ್ತೀರಿ. ವಾ, ಸೊ ಫೈನಲಿ ನಾವಿದ್ದೀವಿ ಚಂಪಕ ಸರಸೂಲಿ. ಸೊ ಜಾಸ್ತಿ ಜನ ಯಾರು ಇಲ್ಲ, ಒಂದು ಸ್ವಲ್ಪ ಜನ ಇದ್ದಾರೆ, ಒಂದು ಐದಾರು ಜನ ಇದ್ದಾರೆ ಅಷ್ಟೇ. ಕುಂದಾದ್ರಿ ಬಗ್ಗೆ ತುಂಬ ಜನ ಕೇಳಿರ್ತೀರಿ. ಅದೊಂದು jain temple ಇದೆ ಆ್ಯಂಡ್ ಅಲ್ಲಿ ಹೋದರೆ ಅಲ್ಲಿ ಸಿಗುವಂಥ ಫೀಲ್ ಇದೆಯಲ್ಲ, ಅದು ಇನ್ನೂ ಚೆನ್ನಾಗಿರುತ್ತೆ. ಹಾಯ್, the open ರೋಡ್ನ ಮೂರನೇ ಎಪಿಸೋಡ್ಗೆ ಎಲ್ರಿಗೂ ಸ್ವಾಗತ. ನಾವಿವತ್ತು ಹೋಗ್ತಾ ಇರೋದು ತೀರ್ಥಹಳ್ಳಿಯ ಆಗುಂಬೆ ಹತ್ರ ಇರುವಂಥ ಒಂದು ದೊಡ್ಡದಾಗಿರುವಂಥ ಒಂದು ಜಾಗಕ್ಕೆ, ದೊಡ್ಡದಾಗಿರುವಂಥ ಬೆಟ್ಟದ ತುದಿಗೆ. ಅದು ಬೇರೆ ಯಾವುದು ಅಲ್ಲ, ಕುಂದಾದ್ರಿ. ಕುಂದಾದ್ರಿ ಬಗ್ಗೆ ತುಂಬಾ ಜನ ಕೇಳಿರ್ತೀರಿ. ಅದೊಂದು jain temple ಇದೆ ಅಂಡ್ ಅಲ್ಲಿ ಹೋದ್ರೆ ಅಲ್ಲಿ ಸಿಗುವಂತ ಫೀಲ್ ಇದೆಯಲ್ಲ, ಅದು ಇನ್ನೂ ಚೆನ್ನಾಗಿರುತ್ತೆ. ಸೊ ಕುಂದಾದ್ರಿ ಅನ್ನೋದು ಇಲ್ಲಿಂದ ತೀರ್ಥಹಳ್ಳಿಯಿಂದ ಒಂದು ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಸೊ ಗುಡ್ಡೆಕೆರೆಯಿಂದ ಒಳಗೆ ಬರಬೇಕು. ನಾನು ಕುಂದಾದ್ರಿಗೆ ಈ ಹಿಂದೆನೂ ಬಂದಿದ್ದೆ, ತುಂಬಾ ಸಲ ಭೇಟಿ ಮಾಡಿದ್ದೀನಿ. ಈ ಸಲ ಹೋಗ್ತಿರೋದು ನಿಮಗೆ ಆ ಕುಂದಾದ್ರಿನ ತೋರ್ಸೋಕೆ ಅಂತ. ತೀರ್ಥಹಳ್ಳಿಯಿಂದ ಆಲ್ಮೋಸ್ಟ್ ಒಂದು ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಬ್ಯಾಂಗ್ಳೂರಿಂದ ನೋಡೋದಾದ್ರೆ ಮುನ್ನೂರು ಕಿಲೋಮೀಟರ್ ಜಾಸ್ತಿನೇ ಇದೆ, ಮುನ್ನೂರು ಮುನ್ನೂರ ಎಂಬತ್ತು ಕಿಲೋಮೀಟರ್ ಆಗುತ್ತೆ ಬ್ಯಾಂಗ್ಳೂರಿಂದ ನೋಡುವಾಗ. ಆಕ್ಚುಲಿ ಈ ಥರ ರೈಡೆಲ್ಲ ಹೋಗುವಾಗ ದೊಡ್ಡ ವಿಷಯ ಏನಂದ್ರೆ ಈ ಗೇರಪ್ ಆಗೋದು. ರೋಡ್ ಅಂತೂ ಸ್ವಲ್ಪನೂ ಚೆನ್ನಾಗಿಲ್ಲ, ಅದನ್ನ ಮಾತ್ರ ನಾನು ಇವಾಗಲೇ ಹೇಳ್ಕೊಡ್ತೀನಿ. ಸೊ ಫೈನಲಿ ನಾವಿದ್ದೀವಿ ಕುಂದಾದ್ರಿಯಲ್ಲಿ. ಅಂಡ್ ಇದು ಕುಂದಾದ್ರಿ ದೇವಸ್ಥಾನ, ಇಲ್ಲಿ ಕಾಣ್ತಿಲ್ಲ ಇದು ಇದು ಬಸ್ದಿ ದೇವಸ್ಥಾನ ಅಂತ ಹೇಳಕ್ಕಾಗಲ್ಲ, ಬಸ್ದಿ ಜಿನಾಲಯ. ಇಲ್ಲಿಗೆ ನಾನು ಬಂದಿದ್ದೀನಿ ಆಲ್ರೆಡಿ, ಬಟ್ ನಿಮಗೆಲ್ಲ ತೋರ್ಸೋಣ ಅಂತ ಅನ್ಸಲ್ಲ. ಇಲ್ಲಿ ಎಲ್ಲ ದೇವ ಜೈನ ದೇವಸ್ಥಾನದ ಮುಂದೆ ಅಥವಾ ಬಸ್ದಿ ಮುಂದೆ ಈ ರೀತಿಯಾದಂಥ ವಿಗ್ರಹಗಳನ್ನ ಇಟ್ಟಿರ್ತಾರೆ. ಇಲ್ಲೊಂದು ನೋಡ್ಬೋದು ನೀವು. ಬಟ್ ಬಸ್ದಿನ ಮಾತ್ರ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ, ದಿನ ಪೂಜೆಗಳಿರುತ್ತೆ. ಆ್ಯಂಡ್ ಇಲ್ಲೊಬ್ಬರು ಭಟ್ರು ಇರ್ತಾರೆ, ಈಗ ಬೀಗಕ್ಕೆ ಹೋಗಿದ್ದಾರೆ ಅವರು. ಇಲ್ಲಿ ಬರ್ದಿದೆ ನೋಡಿ, ಭಗವಾನ್ ಸಾವಿರದ ಎಂಟನೇ ಶ್ರೀ ಪಾರ್ಶ್ವನಾಥ ತೀರ್ಥಂಕರರ ಬಸ್ದಿ ಅಂತ ಬರ್ದಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಒಂದಷ್ಟು ವಿಗ್ರಹಗಳನ್ನೆಲ್ಲ ಇಟ್ಟಿದ್ದಾರೆ.
ತಮಿಳುನಾಡಿನ ಪುದುಮಲೆಯಿಂದ ಕುಂದ ಕುಂದ ಮಹಾರ ಕುಂದ ಕುಂದಾಚಾರ್ಯರು ಅವರು ಇಲ್ಲಿಗೆ ಬರ್ತಾರೆ.
ಹ್ಮ್ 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 ಬಂದಿದ್ದು.
ಅಂದ್ರೆ ಅವರಿಗೆ ಎಂಬತ್ತನೇ ವರ್ಷ ಆಗಿರುತ್ತೆ ಅವಾಗ.
ಹ್ಮ್
ಅವರು ತೀರ್ಥಯಾತ್ ಯಾತ್ರೆಗಳನ್ನ ಮಾಡ್ತಾ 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 ತಮಿಳ್ನಾಡಿನ ಪುದುಮಲೆಯಿಂದ ಈ ಕಡೆಗೆ ಮಲೆನಾಡು ಭಾಗವಾಗಿ ಹಿಂಗೆ ಬರ್ತಾ ಇರ್ತಾರೆ. ನಿತ್ಯ ಧ್ಯಾನ, ಗುಡ್ಡ ಗುಡ್ಡ ಬೆಟ್ಟಗಳಲ್ಲಿ ಧ್ಯಾನ ಈ ಥರದ್ದೆಲ್ಲ ಮಾಡ್ತಾ ಇದ್ದಾಗ ಇಲ್ಲಿ ಅವರಿಗೆ ಬರೋಷ್ಟೊತ್ತಿಗೆ ಅವರಿಗೆ ತೊಂಬತ್ತು ವರ್ಷಗಳ ಆಗಿರುತ್ತೆ. ಆ ಸಂದರ್ಭದಲ್ಲಿ ಅವರು ಇಲ್ಲೇ ನಿಂತು ಅವರು ಇಲ್ಲಿ ಧ್ಯಾನಸ್ಥರಾಗಿ ಸಮಾಧಿ ಆಗ್ತಾರೆ.
ಸಮಾಧಿ ಆಗ್ತಾರ.
ಇಲ್ಲೆಲ್ಲ ಇದು ನಾವು ಈ ಗೋಡೆಗಳೆಲ್ಲ ನೋಡ್ತಿದೀವಲ್ಲ, ಕಾಂಪೌಂಡು ಇವ್ಯಾವ್ದು ಇರ್ಲಿಲ್ಲ ಫಸ್ಟ್ ಎಲ್ಲ. ಒಂದು ಈಗೊಂದು ಒಂದು ಆರೇಳು ವರ್ಷಗಳ ಈಚೆಗೆ ಈ ಕಾಂಪೌಂಡ್ಗಳೆಲ್ಲ ಮಾಡಿದ್ದಾರೆ. ಕುಂದ ಅನ್ನೋದು ಒಂದು ಬೆಟ್ಟ ಅಂತ ಹೇಳಿ, ಅಂದ್ರೆ ಅಂದ್ರೆ ಆ ಥರದ್ದೊಂದು ಅರ್ಥ ಬರುತ್ತೆ ಕುಂದ ಅನ್ನೋದಕ್ಕೆ.
ಆ ಈ ಕುಂದಾದ್ರಿಯ ದೊಡ್ಡ ಹೈಲೈಟ್ ಅಂತ ನಿಂಗೆ ಅನ್ಸಿದೇನು?
ಹೈಲೈಟ್ ಅಂದ್ರೆ ನಾವಿದೆ ಈ ಕೆರೆಗಳಿದಾವಲ್ಲ, ಕೆರೆ ಇದೇ ನಮ್ಗೆ ಹೈಲೈಟ್ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಇನ್ನೂ ಬಹಳ ತುಂಬಾ ಹೈಲೈಟ್ ಅಂದ್ರೆ ಇಲ್ಲಿ ಸೂರ್ಯೋದಯ ನೋಡೋದಕ್ಕೆ ಬೆಳಿಗ್ಗೆ ಮುಂಚೆ ಬೇಗ ಬರ್ಬೇಕು.
ಹ್ಮ್ ಹ್ಮ್
ಇಲ್ಲೆಲ್ಲ ಏನಂದ್ರೆ ಅಲ್ಲಲ್ಲಲ್ಲಲ್ಲಿ ಮೋಡಗಳೆಲ್ಲ ಇಟ್ಕೊಂಡು ನಾವೇ ಏನೋ ಜೋಡ್ಸಿಟ್ಟಂಗೆ ಅನ್ಸ್ಬಿಡುತ್ತೆ. ಈಗ ನೀವು ಸ್ವಲ್ಪ ಒಳ್ಳೆ ಟೈಮಲ್ಲಿ ಬಂದ್ರೆ, ಈ ನವೆಂಬರು ಡಿಸೆಂಬರು ಈ ಟೈಮಲ್ಲಿ ಇಲ್ಲಿ ಬಂದ್ರೆ ನಾವೇನೋ ಮೋಡದ ಮೇಲೆ ನಿಂತಿದೀವಿ ಅಂತ ಅನ್ಸುತ್ತೆ.
ಹ್ಮ್
ಅಷ್ಟು ಮೋಡಗಳೆಲ್ಲ ಹತ್ರ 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 ಇಲ್ಲಿ ಇಲ್ಲಿರುತ್ತೆ. ಆಮೇಲೆ ಇನ್ನೊಂದು ಹೇಳಲೇಬೇಕು, ಈ ಇದೊಂದೇ ಬಸ್ತಿ ಅಲ್ಲ ಇಲ್ಲಿರೋದು, ಇನ್ನೂ ಒಂದು ಬಸ್ತಿ ಇದೆ ಕೆಳಗಡೆ.
ಹ್ಮ್
ಆ, ಅಲ್ಲಿ ಸ್ವಲ್ಪ ಕಾಡೊಳಗಿದೆ, ಸ್ವಲ್ಪ ಪರ್ಮಿಷನ್ ಎಲ್ಲ ಬೇಕಾಗತ್ತೆ ಅಲ್ಲಿಗೆ ಹೋಗ್ಬೇಕಾದ್ರೆ.
ಎಲ್ಲಿ? ಕೆಳಗ? ಹ್ಮ್ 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 ಜಾಸ್ತಿ ಜನರಿಗೆ ಗೊತ್ತಿಲ್ಲ ಅನ್ಸುತ್ತೆ ಅದು.
ಕಾಡೊಳಗಿದೆ ಅದು, ಜಾಸ್ತಿ ಜನ ಗೊತ್ತಿಲ್ಲ, ಅಲ್ಲಿಗೆ ಬರೋದೇ ಇಲ್ಲ.
ಹ್ಮ್
ಇದಕ್ಕೂ ಇದಕ್ಕೊಂದು ಎರಡು ಸಾವಿರ ವರ್ಷ ಇತಿಹಾಸ ಇರ್ಬೋದು ಅಂತ ಹೇಳ, ಆ ಎರಡು ಸಾವಿರ ವರ್ಷದ ಇತಿಹಾಸ ಇರ್ಬೋದು ಅಂತ ಹೇಳ್ತಾರೆ.
ಎರಡು ಸಾವಿರ ಅಂದ್ರೆ ಕ್ರಿಸ್ತ ಶಕ ಒಂದನೇ ಶತಮಾನ ಆ ತರದಲ್ಲ.
ಹಾ, ಒಂದನೇ ಶತಮಾನ ಅಥವಾ ಕ್ರಿಸ್ತಪೂರ್ವನೂ ಆಗಿರ್ಬೋದು.
ಬಟ್ ನಂಗೆ ಇಲ್ಲಿ ತುಂಬಾ ಚೆನ್ನಾಗಿದೆ ಅನ್ಸಿದೆ ವ್ಯೂ.
ಆಮೇಲೆ ಇಲ್ಲಿ ಇನ್ನೊಂದು ಬಹಳ ವಿಶೇಷ ಅಂದ್ರೆ ಇದೆಲ್ಲ ಗಿಡಮೂಲಿಕೆ ಇರುವಂತ ಸ್ಥಳ.
ಹ್ಮ್ ಇದು ಆ ಕೆಳಗಡೆ ಒಂದು ಜೈನ ಬಸದಿ ಇತ್ತಲ್ಲ, ಸೊ ಅದ್ರ ಬಗ್ಗೆ ಏನ್ ಏನ್ ಅನಿಸ್ತಿದೆ ನಿಮ್ಗೆ?
ಹಾ, ಅದು ಕೂಡ ಹನ್ನೆರಡನೇ ಶತಮಾನದಲ್ಲಿ ಮಾಡಿರುವಂತ ಜೈನ ಬಸ್ತಿ.
ಹ್ಮ್
ಅಲ್ಲಿ ಏನು ವಿಗ್ರಹಗಳೆಲ್ಲ ಇತ್ತು, ಚಂದ್ರಮುಖಿ ಮತ್ತು ಜಾಲಮ ಜಾಲಮಾಲಿನಿ ಎರಡು ವಿಗ್ರಹ ಮೂರ್ತಿಗಳನ್ನ ನಾವಿಲ್ಲಿ ಇದ್ರ ಏನು ಗರುಡ ಗರುಡಸ್ಕಂಬ ಇದೆಯಲ್ಲ ಅಲ್ಲಿಗೆ ತಂದು ಅದನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆ ಆಮೇಲೆ ಅಲ್ಲಿ ನಿಧಿ ಶೋಧ ಎಲ್ಲ ಮಾಡಿದ್ದಾರೆ.
ಓ
ಅದನ್ನ ಪುರಾತತ್ವ ಇಲಾಖೆಯವರು ಅದನ್ನ ಅವ್ರು ಹ್ಯಾಂಡ್ ಓವರ್ ಮಾಡಿಕೊಂಡು ಅದನ್ನ ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಆ ಅದೇನೇ ಏನೇ ಅದ್ರ ಬಸ್ತಿ ಮೇಲೆ ದೊಡ್ಡ ದೊಡ್ಡ ಮರಗಳೇ ಬೆಳೆದ್ಬಿಟ್ಟಿದ್ದಾರೆ.
ನನ್ನ ಪ್ರಕಾರ ಹೇಳೋದಾದರೆ ನಾವೆಲ್ಲರೂ ಕೂಡ ಇಂತಹ ತುಂಬ ಐತಿಹಾಸಿಕವಾಗಿರುವಂಥ ಜಾಗನ ಬೆಳೆಸಬೇಕು, ಹೆಚ್ಚು ಹೆಚ್ಚು ಭೇಟಿ ನೀಡಬೇಕು. ಆ್ಯಂಡ್ ಏನು ಹೇಳಿ, ಹಾಗಾದಾಗ ಮಾತ್ರ ಇವೆಲ್ಲ ಇನ್ನು ಇನ್ನು ನಮ್ಮ ನಮ್ಮ ಮುಂದಿನ ಜನ್ರೇಷನ್ ಎಲ್ಲ ಇದನ್ನು ನೋಡಿ ನೋಡುವಂತಹ ಒಂದು ಒಂದು ಭಾಗ್ಯ ಬೇಕು ಅಂದರೆ ಅದಕ್ಕೆ ನಾವೆಲ್ಲ ಸಹಕಾರ ಮಾಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಈ ದೇವಸ್ಥಾನ ಹತ್ರ ಬಂದಾಗ ಇಲ್ಲಿ ಒಂದು ವಿಗ್ರಹ ಸಿಗುತ್ತೆ. ಸೊ ಈ ವಿಗ್ರಹಕ್ಕೆ ನಿಮ್ಗೆ ಇಲ್ಲಿ ಹೇಳ್ತೀನಿ, ನಾನು ನೆರಳು ಬೀಳಬಾರ್ದು. ವಿಗ್ರಹಕ್ಕೆ ಆ್ಯಕ್ಚುಲಿ ತಲೆ ಇಲ್ಲ, ತಲೆ ಅದು ಕಟ್ಟಾಗಿದೆಯೋ ಅಥವಾ ಇಲ್ಲೋ ಅಂತ ಗೊತ್ತಿಲ್ಲ. ಬಟ್ ನಂಗೆ ಇಲ್ಲಿ ಇದು ಮಾರ್ಗ ನೋಡಿದ್ರೆ ಕಟ್ಟಾಗಿದೆ ಅಂತ ಅನ್ಸುತ್ತೆ. ಸೊ ತಲೆ ಇಲ್ಲದೆ ಇರುವಂತಹ ಒಂದು ವಿಗ್ರಹನ ಇಲ್ಲಿ ಹೊರಗಡೆ ಇಟ್ಟಿದ್ದಾರೆ. ನಾಶ ಆಗಿರೋದು ಇದು. ಅಂಡ್ ಇಲ್ಲೂ ಅಷ್ಟೇ, ಇಲ್ಲೂ ಒಂದು ತೀರ್ಥಂಕರದ್ದು ಅದೊಂದು ಅದು ಇದಾಗಿದೆ. ಸೊ ಇದಿಷ್ಟು ಕುಂದಾದ್ರಿ ಬಗ್ಗೆ. ಆ್ಯಂಡ್ ನೀವೇನಾದರೂ ತೀರ್ಥಹಳ್ಳಿ ಕಡೆ ಬಂದರೆ, ಆಗುಂಬೆ ಕಡೆ ಬಂದರೆ ಎಲ್ಲ ಈ ಒಂದು ಜಾಗನ ಮಿಸ್ ಮಾಡಬೇಡಿ. ಬೆಳಿಗ್ಗೆ ಮತ್ತು ಸಾಯಂಕಾಲ ಬೇರೆ ಲೆವೆಲ್ ಇರುತ್ತೆ ಇಲ್ಲಿ ಒಂದು ಫೀಲ್ ಎಲ್ಲ. ಇಷ್ಟೇ. ನೀವೇನಾದರೂ ಕುಂದಾದ್ರಿ ಕಡೆ ಬಂದಿದ್ದರೆ ಅದು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನನ್ನ ನನ್ನ ಒಂದು ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು ಕುಂದಾದ್ರಿ ಬಗ್ಗೆ. ಆದಷ್ಟು ಇನ್ಫಾರ್ಮೇಷನ್ಸ್ ಎಲ್ಲ ಕೊಟ್ಟಿದ್ದೀವಿ. ಆ್ಯಂಡ್ ಇನ್ನು ನಿಮಗೆ ಇದ್ರ ಬಗ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಸೋಲ್ಫುಲ್ ರೈಡಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. It's me Abhishek Mohandas, sign off.